ಈ ದಿನ ಬಂಟ್ವಾಳ ಟೌನ್ BC ರೋಡ್ನಲ್ಲಿ ಕೆಲ ಕಾರ್ಯಕರ್ತರು ಸೇರಿ ನಾವು ಒಂದು ಚಾಲೆಂಜ್ನ ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಸೇರಿಕೊಂಡಿದ್ರು. ಅದಕ್ಕೆ ಅನುಗುಣವಾಗಿ ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗದೇ ಇರೋ ರೀತಿಯಲ್ಲಿ ಮತ್ತು ಈಗಾಗಲೇ ನಾವು ಎಲ್ಲ ಪ್ರಿಕಾಷನರಿ ಮೆಷರ್ಸ್ನ ತೊಗೊತೀವಿ. ಈ ಒಂದು ಕಡೆ ಒಂದು ಹಬ್ಬ ನಡೀತಾ ಇದೆ, ಮತ್ತೊಂದು ಕಡೆ ಪ್ರತಿಭಟನೆ ಅಂಥೇಳಿ ಬಂದಿರೋದ್ರಿಂದ ಪೊಲೀಸ್ ಇಲಾಖೆ ವತಿಯಿಂದ ಏನೇನು ಕಾನೂನಿನ ರೀತಿಯ ಕ್ರಮ ತೊಗೊಳ್ಬೇಕಾಗಿತ್ತೋ ಅದನ್ನೆಲ್ಲ ನಾವು ತೊಗೊಂಡಿದ್ದೀವಿ. ಯಾವುದೇ ರೀತಿಯ ಘಟನೆಗಳಾಗದೇ ಇರುವಂಥ ಒಂದು ಬಂದೋಬಸ್ತನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ.
ಸರ್, ಈಗ ಈ ರೂಟಲ್ಲಿ ಮೆರವಣಿಗೆ ಬರುತ್ತೆ ಅನ್ನುವಂಥದ್ದೆಲ್ಲ ಮಾಹಿತಿ ಇತ್ತು. ಸೊ ಅದನ್ನು ಬದಲಾವಣೆ ಮಾಡುವಂಥ ಪ್ರಕ್ರಿಯೆ ಯಾವ ಥರ ನಡೆಯುತ್ತೆ?
ಇಲ್ಲ, ಆ ಥರ ನಾವು ಯಾವುದೇ ರೀತಿಯ ಬದಲಾವಣೆಗಳು ಮಾಡಿಲ್ಲ. ಏನು ಹಬ್ಬ ಮಾಡ್ತಾರೆ ಅದೇ ರೀತಿ ನಡೀತಾ ಇದೆ. ಅವರು ಈಗ ಯಾರು ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ ಅವರು ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತಲೇ ಹೇಳಿದರು. ಅದೇ ರೀತಿ ನಾವು ಕೂಡ ಅವ್ರಿಗೆ ಹೇಳಿದ್ವಿ, ಏನಾದ್ರು ಸಮಸ್ಯೆ ಆದರೆ ನಾವು ಕಾನೂನು ಕ್ರಮ ತಗೊಳ್ತೀವಿ ಅಂತ.
ಈಗ ಶರೀಫ್ ಒಬ್ಬನ ಬಂಧನ ಆಗಿದೆ ಸರ್, ಮತ್ತೊಬ್ಬ ಹುಸೇನ್ ಅವ್ರನ್ನ ಬಂಧನ, ಇಬ್ಬರು ಬಂಧನ.
ಆಗಿದೆ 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 ಆಗಿದೆ.
ಸರ್, ಧಾರ್ಮಿಕ ಮುಖಂಡರಲ್ಲಿ ಏನಾದರೂ ಮಾತನಾಡಿದರೆ ಇದಕ್ಕೂ ಮುಂಚೆ?
ಇಲ್ಲ, ಈ ಬಗ್ಗೆ ಯಾರು ನಮ್ಮ ಹತ್ರ ಏನೂ ಮಾತಾಡಿಲ್ಲ. ಬಟ್ ನಾವು ಕೂಡ ಯಾವುದೇ ರೀತಿಯ ಘಟನೆಗಳಾಗದೇ ಇರೋ ರೀತಿಯಲ್ಲಿ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋ ನಿಟ್ಟಿನಲ್ಲಿ ಏನೇನು ಕ್ರಮ ತಗೊಳ್ಬೇಕು ಅದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ.
ಶಾಂತಿ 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 ಸಭೆ ಏನೋ ಹಮ್ಮಿಕೊಳ್ಳಿ.
ಶಾಂತಿ ಏನು ಈಗ ನೋಡುವ, ಈಗ ಹಬ್ಬ ಎಲ್ಲ ನಡೀತಾ, ಹಬ್ಬಕ್ಕೆ ನಾವು ಗಣೇಶೋತ್ಸವಕ್ಕಾಗಲಿ ಈದ್ ಮಿಲಾದ್ಗಾಗಲಿ ಈಗಾಗಲೇ ಶಾಂತಿ ಸಭೆ ಎಲ್ಲ ಮಾಡಿದ್ದೀವಿ, ಮಾಡಿ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಅವರ ಒಂದು ಸಲಹೆಗಳನ್ನು ನಾವು ಸಾರ್ವಜನಿಕರ ಸಲಹೆಗಳು ಕೂಡ ಪಡ್ಕೊಂಡಿದ್ದೀವಿ. ಅದೇ ರೀತಿ ಬಂದೋಬಸ್ತ್ ಕೂಡ ನಾವು ಮಾಡಿದ್ದೀವಿ. ಇಲ್ಲಿವರೆಗೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಜರುಗಿಲ್ಲ. ಮುಂದೇನೂ ಜರುಗದೇ ಇರೋ ರೀತಿಯಲ್ಲಿ ನಾವು ಕ್ರಮಗಳು ಕೈಗೊಳ್ತೀವಿ.
ಸರ್, ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಬಂದೋಬಸ್ತ್ ಇದೆ ಇವತ್ತು ಮೆರವಣಿಗೆ?
ಹೌದು, ಎಲ್ಲ ಕಡೆಯೂ ಇದು ಹಬ್ಬ ನಡೀತಾ ಇರೋದ್ರಿಂದ ಪೊಲೀಸ್ ಇಲಾಖೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಬಂದೋಬಸ್ತ್ ಮಾಡಿದ್ದೀವಿ. ಇನ್ನು ಹೆಚ್ಚಿನ ನಿಗಾನು ವಹಿಸುವಂಥ ಅವಶ್ಯಕತೆ ಎಲ್ಲೆಲ್ಲಿ ಕಂಡು ಬಂದಿದೆ ಅಲ್ಲೂ ಕೂಡ ಹೆಚ್ಚಿನ ಪೊಲೀಸ್ ನಿಯೋಜನೆ ಮಾಡಿಕೊಂಡು ಬಂದೋಬಸ್ತನ್ನು ನಾವು ಮಾಡಿದ್ದೀವಿ. ಯಾವುದೇ ರೀತಿಯ ತೊಂದರೆ ಆಗದೋ ರೀತಿಯಲ್ಲಿ ಕ್ರಮ ತಗೊಳ್ತೀವಿ.
ಸರ್, ಈಗ ನಾಳೆವರೆಗೂ ಇಲ್ಲಿ ಏನಾದರೂ ಈ ಬಂದೋಬಸ್ತ್ ಮುಂದುವರಿಯುತ್ತಾ, ಯಾವ ಥರ ಭದ್ರತೆ ಸರ್?
ನೋಡೋಣ, ಪರಿಸ್ಥಿತಿಗೆ ಅನುಗುಣವಾಗಿ ನಾವು ನಿರ್ಧಾರ ಮಾಡ್ತೀವಿ.
ಸರ್, ಎಷ್ಟು ಪೊಲೀಸ್ ಫೋರ್ಸ್ ಇದೆ ಅಂತ ಹೇಳ್ಬೋದು?
ಪೊಲೀಸ್ ಫೋರ್ಸ್ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ತೊಗೊಂಡು ಬಂದಿದ್ದೀವಿ. ಅದರಲ್ಲಿ 4 KSRP ಉಂಟು ಮತ್ತು ನಮ್ಮ civil ಮೆನ್ನು ಕೂಡ ನಾವು ಹಾಕ್ಕೊಂಡಿದ್ದೀವಿ.
Sir, just SP Bharat.